ನಮ್ಮ channel subscribe ಮಾಡ್ಕೊಂಡಿರ್ಲಿಕ್ಕಂದು subscribe ಮಾಡಿರಿ ಮತ್ತು ಹಂಗೆ share ಮಾಡಿರಿ ನಿಮ್ಮ ಫ್ರೆಂಡ್ಸಿಗೆ. ಇಲ್ಲಿ ಎ, ಬಿ, ಸಿ ಒಂದು ಬಿಸ್ನೆಸ್ನ 6:4 ಅನುಪಾತದಾಗ ಹಣ ಹಾಕಿ ಸ್ಟಾರ್ಟ್ ಮಾಡ್ತಾರೆ. ಅವರು ವರ್ಷದ ಕೊನೆಗೆ ರೀ 3:2:5 ಅನುಪಾತದಾಗ ರೀ ಲಾಭ ಆಕೈತೆ ರೀ ಅವರಿಗೆ. ಹಂಗಾದ್ರೆ ಎ 8 ತಿಂಗಳ ಕಾಲ ಹೂಡಿಕೆ ಮಾಡಿದ್ರಿ, ಸಿ ಹೂಡಿಕೆ ಮಾಡಿದ ಕಾಲ ಕೇಳ್ಯಾರ ರೀ. ಅಂದ್ರೆ ಇಲ್ಲಿ investment into time is equal to profit ರೀ. ಇದು ಫಾರ್ಮುಲಾ ಇರ್ತೈತಿ ಹಿಂಗತೆ ನೋಡಿರಿ. A is to B is to C ಹಣ ಹೂಡಿಕೆ ಮಾಡಿದ್ರಿ 6, 4, 5 investment ರೀ. ಟೈಮ್ ಎದು ಒಂದ ಕೊಟ್ಟಾರ 8 ತಿಂಗಳಂತಂದು, ಬಿದು ಎಕ್ಸ್ ಇರಲಿ, ಸಿದು ವಾಯ್ ಇರಲಿ ರೀ. ಇವ್ರ ಪ್ರಾಫಿಟ್ ರೀ 3, 2, 5 ಕೊಟ್ಟಾರ. ಸಿ ಟೈಮ್ ಕೇಳ್ಯಾರ ಅಂದ್ರೆ ವಾಯ್ ಕೇಳ್ಯಾರ ಇಲ್ಲಿ. ಇಲ್ಲಿ ನೋಡ್ರಿ, ಅಂದ್ರೆ ಎದು ಇದನ್ನು ತೊಗೊಂಡ್ರಿ ಇಲ್ಲಿ ಅಂದ್ರೆ ಎರಡು ಕೊಟ್ಟಾರ, ಟೈಮಿನ ಕೊಟ್ಟಾರ, ಪ್ರಾಫಿಟನ್ನು ಕೊಟ್ಟಾರ. ಇಲ್ಲಿ 6 ಇಂಟು 8 ರೀ ಡಿವೈಡೆಡ್ ಬೈ ಸಿ ರೀ. ಇದು ಎ ಬೈ ಸಿ ಇದು ಸಿದ್ರಿ 5 into Y is equal to profit ರೀ 3:5 ಆಗೈತಿ, 3/5. 5 5 cancel, ಮೂರು ಒಂದಲೇ ಮೂರು ಎರಡಲೇ. ಸಿ is equal to ಎಂಟು ಎರಡಲೇ 16, 16 ಮಂತ್ಸ್, 16 ತಿಂಗಳು ಇವ ಇನ್ವೆಸ್ಟ್ ಮಾಡ್ತಾನೆ ರೀ.